ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ ಸಂಘಗಳ ಆಶ್ರಯದಲ್ಲಿ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಕಾರಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಹೆಣ್ಣು ಮಗು ಶಿಕ್ಷಣ ಪಡೆದರೆ ಶಾಲೆಯೊಂದು ತೆರೆದಂತೆ ಎನ್ನುವುದು ಸಾವಿತ್ರಿಬಾಯಿ ಪುಲೆ ಅವರನ್ನ ನೋಡಿಯೇ ಹೇಳಿರುವುದು. ಸಾವಿತ್ರಿಬಾಯಿ ಪುಲೆ ಅವರು ಬಾಲ್ಯ ವಿವಾಹ, ಸತಿ ಪದ್ಧತಿ ಮತ್ತು ವಿಧವೆಯರ ಪುನರ್ವಿವಾಹವನ್ನ ಬೆಂಬಲಿಸಿದರು ಮತ್ತು ಸತ್ಯಶೋಧಕ ಸಮಾಜದ ಮೂಲಕ ಜಾತಿ ವಿರೋಧಿ ಹೋರಾಟಗಳನ್ನ ಮುನ್ನಡೆಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಕೆವಿ ಸ್ವಾಮಿ ಮಾತನಾಡಿ, ತುಳಿತಕ್ಕೊಳಗಾದ ಸಮುದಾಯಕ್ಕೆ ನ್ಯಾಯ ಕೊಡಿಸಲು ಹೋರಾಡಿದ ಸಾವಿತ್ರಿಬಾಯಿ ಪುಲೆ ಜಯಂತಿ ಪ್ರತಿ ಹಳ್ಳಿಗಳಲ್ಲಿಯೂ ಶಾಲೆಗಳಲ್ಲಿಯೂ ಆಚರಿಸಬೇಕು. ಡಿಸೆಂಬರ್ 31ರಂದು ಭೀಮಾ ಕೋರೆಗಾಂವ್ನಲ್ಲಿ ನಡೆದ ಘಟನೆ ಸನ್ನಿವೇಶಗಳ ಬಗ್ಗೆ ರಾಜ್ಯ ಸರ್ಕಾರ ಪಠ್ಯಪುಸ್ತಕಗಳಲ್ಲಿ ಮಕ್ಕಳಿಗೆ ತಿಳಿಸುವ ಪ್ರಯತ್ನಕ್ಕೆ ಮುಂದಾಗಬೇಕು ಎಂದು ಸರ್ಕಾರಕ್ಕೆ ಒತ್ತಾಯ ಮಾಡುವುದಾಗಿ ತಿಳಿಸಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕರಾದ ಶ್ರೀರಾಮಯ್ಯನವರಿಗೆ ಸನ್ಮಾನಿಸಿದರು.
ಅವರ ಕಾರ್ಯಕ್ರಮಗಳು ಎಲ್ಲ ಸ್ಕೂಲಲ್ಲಿ ನೆರವೇರಲಿ ಅಂತೇಳಿ ನಮ್ಮ ಸರ್ಕಾರದಲ್ಲಿ ನಮ್ಮ ನಿನ್ನೆ August 31 Bima Koregaon, December 31 Bima Koregaon ಅಂತ ಒಂದು ಇತ್ತು. ಅಲ್ಲಿಗೆ ನಾವು ಹೋದಾಗ ಹೊಸ ವರ್ಷ ಪ್ರತಿ ವರ್ಷನೂ ಹೋಗ್ತೀರಿ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು, ಅಲ್ಲಿ ನಡೆದಿರ್ತಕ್ಕಂಥ ಏನೇನು ಸನ್ನಿವೇಶಗಳು ನಡೆದಿರ್ತಕ್ಕಂಥ ನಮ್ಮ ಸರ್ಕಾರಕ್ಕೆ ಒತ್ತಾಯ, ನಿಮ್ಮಿಂದ ಒತ್ತಾಯ ಆಗಬೇಕು. ನಾವು ಎಲ್ಲ ವಿಚಾರವಾಗಿ ಎಲ್ಲ ಸಮಾಜದವರು ಎಲ್ಲರೂ ಸೇರಿ ಅರ್ಜಿಗಳನ್ನ ಮುಖ್ಯಮಂತ್ರಿಗಾಗಿರ್ಬೋದು, ನಮ್ಮ ಸಮಾಜ ಕಲ್ಯಾಣ ಮಿನಿಸ್ಟ್ರಿಗಾಗಿರ್ಬೋದು ಕಳಿಸ್ತೀರಿ. ನಿಮ್ಮ ಒಂದು ಇದರಿಂದ ಎಲ್ಲ ಪತ್ರಕರ್ತರು ಏನಿದ್ರೆ ಅವರು ಭೀಮಾ ಕೊರೆಗಾಂವ್ ಚರಿತ್ರೆಯನ್ನು ಮುಂದಿನ ಮಕ್ಕಳಿಗೆ ಒಂದು ಪಠ್ಯ ಪುಸ್ತಕದಲ್ಲಿ ಸೇರ್ಪಡೆ ಮಾಡ್ಬೇಕಂತೇಳಿ ಈ ನಮ್ಮ ಜ್ಯೋತಿ ಬಾಪುಲೆ ಅವರ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಕೆಲಸವನ್ನು ನೀವು ಮಾಡ್ತೀರಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಬಹುಶಃ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅನ್ನೋರು ಒಂದು 20-25 ವರ್ಷಗಳಿಂದ ಹಿಂದೆ ಯಾರಿಗೂ ಗೊತ್ತಿರಲಿಲ್ಲ. ಅದು ದಲಿತ ಸಂಘರ್ಷ ಸಮಿತಿ ಮತ್ತು ಬಹುಜನ ಚಳವಳಿ ಇದನ್ನು ವಿಶೇಷವಾಗಿ ಪರಿಚಯಿಸಿದ ಕೀರ್ತಿ ನಾವೇ ಇದನ್ನು ಪ್ರಾರಂಭದಲ್ಲಿ ಶುರು ಮಾಡಿತ್ತು. ಈ ತಾಲೂಕಲ್ಲಿರ್ಬೋದು, ಈ ರಾಜ್ಯದಲ್ಲಿರ್ಬೋದು. ಅಂದರೆ ನಮ್ಮ ಸಂಘಟನೆಗಳೇ ವಿಶೇಷವಾಗಿ ದಲಿತ ಸಂಘಟನೆಗಳು ಇವ್ರ ಬಗ್ಗೆ ಇತಿಹಾಸವನ್ನು ಜನರಿಗೆ ಮುಂದೆ ಹೇಳಲಿಕ್ಕೆ ಶುರುವಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಗುರುಗಳ ಸ್ಥಾನದಲ್ಲಿ ನಿಲ್ಲೋರು ಯಾರು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಭಗವಾನ್ ಬುದ್ಧರ ನಂತರ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇಡೀ ದೇಶದೊಳಗಡೆ ಶಿಕ್ಷಣ ಅದು ನಿಮಗೆ ಗೊತ್ತಿರುವ ಹಾಗೆ ಕೆಲವ್ರಿಗೆ ಮಾತ್ರ ಇದ್ದಿತ್ತು. ಅಂದರೆ ಯಾರು ಮಠಗಳಲ್ಲಿ ಆ ಕಾಲಕ್ಕೆ ರಾಜರು ಮಹಾರಾಜರುಗಳು ಅಥವಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥವರು ಮಠದಲ್ಲಿ ಅಕ್ಷರ ಕಲಿಯುವಂಥ ಸಂಸ್ಕೃತಿ ಇತ್ತೇ ವಿನಃ ಶೂದ್ರಾತಿ ಶೂದ್ರರಿಗೆ, ಬಹುಸಂಖ್ಯಾತರಿಗೆ ಅಕ್ಷರ ಕಲಿಯುವಂಥ ಅವಕಾಶಗಳಿರಲಿಲ್ಲ. ಆ ಅಕ್ಷರ ಅವ್ರಿಗೆ ಅರ್ಥ ಆಗ್ತದೆ. ಈ ಶೋಷಣೆಗೆ, ಈ ಗುಲಾಮಗಿರಿಗೆ, ಈ ಅಂಧಕಾರಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅಕ್ಷರ ಇಲ್ಲದೆ ಇರೋದು ಅಂತ ಗೊತ್ತಾಗ್ತದೆ. ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಏನು ದಲಿತರೇನಲ್ಲ, ಅವರು ಹಿಂದುಳಿದ ಜಾತಿಗಳು, ಹೂವು ಕಟ್ಟಿ ಹೂವು ಮಾರುವಂಥ ಸಮುದಾಯ. ಕೊಲ್ಲಾಪುರದಲ್ಲಿ ಶಾಹು ಮಹಾರಾಜರ ಅರಮನೆಗೆ ಹೂವು ಕಟ್ತಿದ್ದಂಥ ಸಮುದಾಯ ಅದು. ಇಲ್ಲಿನ ಬಹುಶಃ ಬಲ್ಜಿಗರು ಅಥವಾ ಹೂವಾಡಿಗ ಸಮುದಾಯಕ್ಕೆ ಸೇರಿದಂಥವರು ಇವರು. ಅವತ್ತು ಈ ಏನು ಜ್ಯೋತಿಬಾ ಫುಲೆಯವರು ಅವರ ಸ್ನೇಹಿತರು ಒಂದು ಮದುವೆಗೆ ಹೋಗಿದ್ದಾಗ ಮದುವೆಯಲ್ಲಿ ಆ ಗಂಡಿನ ಜೊತೆ ಹೋಗ್ತಾ ಇರ್ತಾರೆ, ಮೆರವಣಿಗೆ ಹೋಗ್ತಾ ಇರ್ತಾರೆ. ಆ ಮೆರವಣಿಗೆ ಹೋಗ್ತಿದ್ದಾಗ ಅಲ್ಲಿರೋ ಅಂಥವ್ರು ಜ್ಯೋತಿಬಾ ಫುಲೆನ ಕರೆದು ಪಕ್ಕೆಳಿತಾರೆ, ನೀನು ಕೆಳಜಾತಿಗೆ ಸೇರಿದಂಥವನು, ನೀನು ಇವ್ರ ಜೊತೆಯಲ್ಲಿ ಮದುವೆ ಹೋಗ್ಬಾರ್ದು, ಮೆರವಣಿಗೆಯಲ್ಲಿ ಹೋಗ್ಬಾರ್ದು ಅಂತ ಹೇಳಿತಾರೆ ಅವರು.
ವರದಿ ಅಕ್ಷಯ ವಿ, ದೇವನಹಳ್ಳಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.